ಡೂಪ್ಲೆಕ್ಸ್ ಮನೆನ ತೋರಿಸ ಬಂದಿದ್ದೀನಿ.
ಹದಿನೈದು ಸಾವಿರ ಲೀಟರ್ ಇರುವಂತಹ ಸಂಪ್
ಇದು. ನೈನ್ ಫೀಟ್ ಹೈಟ್ ಅಲ್ಲಿ ಇಟ್ಟಿದ್ದಾರೆ.
ಕಿಚನ್ ರೂಮ್ ತುಂಬ ದೊಡ್ಡದಾಗಿದೆ. ಆಮೇಲೆ ಕ್ವಾರ್ಟ್ಸ್ ಹಾಕಿದ್ದಾರೆ ಇವರು. ಎಲ್ಲರೂ ಕೇಳ್ತಿರಲ್ಲ ಕ್ವಾರ್ಟ್ಸ್ ಬೇಕು ಅಂತ, ಅಂಥವ್ರಿಗೆ ಇದು ಒಳ್ಳೆ ಮನೆ. ಈ ಮಾಸ್ಟರ್ ಬೆಡ್ರೂಮ್ನ ನೀವು ಥರ್ಟಿ ಫೋರ್ಟಿ ಸೈಜಲ್ಲಿ ನೋಡಿರ್ತೀರ, ಅದೇ ಕಾನ್ಸೆಪ್ಟಲ್ಲಿ ಇವರು ಟ್ವೆಂಟಿ ಥರ್ಟಿದಲ್ಲಿ ಕೊಟ್ಟಿದ್ದಾರೆ.
ಝೀಬ್ರಾ ಕ್ರಾಸಿಂಗು ಜಿಂಗ್ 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 ಅಂತಿದೆಯಲ್ಲ. ಓಕೆ, ಮಂಗಳೂರು ರೂಫು ಇಲ್ಲ, ಟೆರಾಸು ಇಲ್ಲ, ಟಫನ್ ಗ್ಲಾಸು ಕೊಟ್ಟಿರುವಂಥದ್ದು. Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ ಡೂಪ್ಲೆಕ್ಸ್ ಮನೆನ ತೋರಿಸೋ ಬಂದಿದ್ದೀನಿ. Anjanapura ಸೆಕೆಂಡ್ ಬ್ಲಾಕಲ್ಲಿರುವಂಥದ್ದು. ಇದು ವಾಜರಳ್ಳಿ ಮೆಟ್ರೋ ಸ್ಟೇಷನ್ಗೆ ತುಂಬ ಹತ್ತಿರವಾಗಿರುವಂಥದ್ದು. ಜಸ್ಟ್ ಒನ್ ಒಂದೂವರೆ ಕಿಲೋಮೀಟ್ರ್ ಬರುತ್ತೆ. ಇದೇ ಬಿಲ್ಡಿಂಗು. ಫ್ರಂಟ್ ಎಲಿವೇಷನ್ ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ. ಫುಲ್ ಡೀಸೆಂಟಾಗಿದೆ. ಫುಲ್ ಗೇಟ್ ಫೆನ್ಸಿಂಗ್ ಆಗಿರುವಂಥದ್ದು. ಇದು ಸೌತ್ ಗೇಟ್ ಬರುತ್ತೆ. B D A twenty by thirty. ಮನೆ ಮುಂಭಾಗದಲ್ಲಿ ನಮಗೆ ಥರ್ಟಿ ಫೀಟ್ ರಸ್ತೆ ಬರುತ್ತೆ. ಸರೌಂಡಿಂಗ್ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಲುಕ್ ಇರುತ್ತೆ. ಓಕೆ, ನೋಡಿದ್ದೀರ ಅಂದ್ಕೊಂಡಿದ್ದೀನಿ. ಒಳಗಡೆ ಹೋಗೋಣ ಬನ್ನಿ. ಹಾಗೆ ನಮಗೆ ಇಲ್ಲಿ ಚಿಕ್ಕದೊಂದು ಗಾರ್ಡನ್ ಪ್ಲೇಸಲ್ಲಿ ಕೊಟ್ಟಿದ್ದಾರೆ. ಈ ಚಿಕ್ಕ ಗಿಡ ಏನಾದರೂ ಹಾಕ್ಕೋಬೋದು. ಎಮ್ ಎಸ್ ಗೇಟ್ ಕೊಟ್ಟಿದ್ದಾರೆ, ಹೈ ಗೇಜಿಂದು. ಒಳಗಡೆ ಹೋಗೋಣ. ಫುಲ್ ಫೆನ್ಸಿಂಗ್ ಆಗಿದೆ. ಇಲ್ಲಿ ಒಂದು ಈಸಿಯಾಗಿ ಎಕ್ಸ್ ಯು ವಿ ಕಾರ್ನ ನಿಲ್ಸ್ಕೋಬೋದು ಅಥವಾ ದೊಡ್ಡದು ಇನೋವಾ ಕಾರ್ನ ನಿಲ್ಸ್ಕೋಬೋದು. ಇಲ್ಲಿ ಕೆಳಗಡೆ ಒನ್ ಬಿ ಎಚ್ ಕೆ ಇದೆ, ಒನ್ ಆರ್ ಕೆ ಇದೆ. ಫ್ಲೋರ್ ಬಂದು ಗ್ರಾನೈಟ್ ಅಲ್ಲ, ಟೈಲ್ಸು, ಪಾರ್ಕಿಂಗ್ ಟೈಲ್ಸ್ ಕೊಟ್ಟಿದ್ದಾರೆ. ಓಕೆ, ಈ ಥರ ಲುಕ್ ಇದೆ. ಈ ಕಡೆಯಿಂದ ಕಾರ್ನರಿಂದ ತೋರಿಸಿ ಮತ್ತೆ ಹೇಗಿದೆ ಅಂತ. ಗೇಟ್ ಫುಲ್ ಫೆನ್ಸಿಂಗ್ ಆಗಿದೆ. ಹ್ಞೂ ಆಲ್ರೆಡಿ ಎಲೆಕ್ಟ್ರಿಕ್ ಮೀಟರ್ಗಳೆಲ್ಲ ಬಂದಿದೆ. ಕಾವೇರಿ ಪ್ರೊವಿಷನ್ ಇದೆ. ಈ ಮನೆಗೆ ಬೋರ್ವೆಲ್ ಇಲ್ಲ, ಸಂಪ್ ಇದೆ. ಹದಿನೈದು ಸಾವಿರ ಲೀಟರ್ ಇರುವಂಥದ್ದು. ಮೀಟರ್ ಇವರೇ ಇನ್ಸ್ಟಾಲ್ ಮಾಡಿಕೊಡ್ತಾರೆ. ಹಾಗೆ ಇಲ್ಲಿ ಸ್ಟೇರ್ಕೇಸ್ ಕೆಳಗಡೆ ಗ್ಯಾಸ್ ಪ್ರಾವಿಷನ್ ಪೈಪ್ ಮಾಡಿದ್ದಾರೆ. ಇಲ್ಲಿ ಗ್ಯಾಸ್ ಬರುತ್ತೆ. ಈ ಥರ ಇರುವಂಥದ್ದು. ಹೀಗೆ ಹೋದರೆ ನಿಮಗೆ ಒನ್ ಆರ್ ಕೆ ಸಿಗುತ್ತೆ. ಇಲ್ಲಿ ಸಂಪ್ ಇದೆ. ಹದಿನೈದು ಸಾವಿರ ಲೀಟರ್ ಇರುವಂತಹ ಸಂಪ್ ಇದು, ವಿತ್ ಲಾಕರ್ ಜೊತೆಗಿರುತ್ತೆ. ಹಾಗೆ ಸೆಟ್ ಬ್ಯಾಕ್ ಬಿಟ್ಟಿದ್ದಾರೆ ಹಿಂದೆ ಒನ್ ಆ್ಯಂಡ್ ಹಾಫ್ ಫೀಟು. ಇದಕ್ಕೆ ಎಮ್ ಎಸ್ ಗೇಟ್ ಕೊಟ್ಟಿದ್ದಾರೆ. ಫುಲ್ ಫೆನ್ಸಿಂಗ್ ಆಗಿರುವಂಥದ್ದು. ಓಕೆ, ಇದು ನಮಗೆ ಕೆಳಗಡೆ ಇರೋ one R K one R ಕೆಗೆ ನಿಮಗೆ ಈಸ್ಟ್ ಫೇಸ್ ಮೇನ್ ಡೋರ್ ಆಗಿ ಕೊಟ್ಟಿದ್ದಾರೆ.
ಇದು ಒಂದು ಎಲ್ ಶೇಪಲ್ಲಿ ಕಿಚನ್ ಸ್ಲ್ಯಾಬ್ ಕೊಟ್ಟಿದ್ದಾರೆ. ಇದ್ರ ಮೇಲೆ ಗ್ರಾನೈಟ್ ಬರುತ್ತೆ. ಇಲ್ಲಿ ಗ್ರಾನೈಟ್ ಫ್ಲೋರಿಂಗ್ ಕೊಟ್ಟಿದ್ದಾರೆ. ಇದು ಈಸ್ಟ್ ಫೇಸಿಗೆ ಇರಬೇಕಂತ ಹೇಳಿ ಹಾಲಲ್ಲೇ ಕಿಚನ್ ಕೊಟ್ಟಿದ್ದಾರೆ. ಹಾಲ್ ಕಮ್ ಕಿಚನ್ ಇದು. ಓಕೆ, ಈ ಕಾರ್ನರಿಂದ ನಿಂತ್ಕೊಂಡು ತೋರಿಸ್ತೀನಿ. ರೈಟ್, ಹಾಗೆ ಇಲ್ಲಿ ಒಂದು ಬೆಡ್ರೂಮ್ ಬರುತ್ತೆ. ಬೆಡ್ರೂಮ್ ಕೂಡ ತುಂಬ ದೊಡ್ಡದಾಗಿದೆ. ಒಂದು ಕಿಂಗ್ ಕ್ವೀನ್ ಸೈಜ್ ಕಾಟ್ನ ಹಾಕೋಬೋದು. ಹಾಗೆ ವಾರ್ಡ್ರೋಬರ್ ಕೊಟ್ಟಿದ್ದಾರೆ. ಒಂದು ವಿಂಡೋ ಬರುತ್ತೆ. ಹಾಗೆ ಈ ಭಾಗದ ಹಿಂದ್ಗಡೆಗೆ ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಬಾತ್ರೂಮ್ ಕೂಡ ತುಂಬ ದೊಡ್ಡದಾಗಿದೆ, ನೋಡ್ತಾ ಇದ್ದೀರಾ. ಆಲ್ ಫಿಟ್ಟಿಂಗ್ ಆಗಿದೆ ಆಲ್ರೆಡಿ. ಯಾವುದೇ ತರಹದ ತೊಂದರೆಗಳು ಇಲ್ಲ. ಫಿಟ್ಟಿಂಗ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡಿ ಕೊಟ್ಟಿದ್ದಾರೆ. ಇದು ಗ್ರೌಂಡ್ ಫ್ಲೋರಲ್ಲಿ ಇರುವಂಥದ್ದಿಷ್ಟು. ಓಕೆ, ಮೇಲ್ಗಡೆ ಹೋಗೋಣ. ಮೇಲ್ಗಡೆ ಆ್ಯಕ್ಚುಲಿ ಮನೆ ಕಾಟ್ಗಳೆಲ್ಲ ಕೊಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬನ್ನಿ ಹೋಗೋಣ. ನೋಡ್ತಾ ಇದ್ದೀರಾ ಇನ್ನೊಂದು ಲುಕ್ಕು, ಪಾರ್ಕಿಂಗು. ಇಲ್ಲಿ ಎಸ್ ಎಸ್ ಕೊಟ್ಟಿದ್ದಾರೆ. ಹಾಗೆ ಗ್ರಾನೈಟು, ಲಪತ್ರ ಗ್ರಾನೈಟ್ ಕೊಟ್ಟಿದ್ದಾರೆ ಸ್ಟೆರ್ಕೇಸು. ಓಕೆ, ಹ್ಞೂ ಕೆಳಗಡೆಯಿಂದ ಮೇಲ್ಗಡೆ ನೋಡಿದರೆ ಲುಕ್ ಈ ಥರ ಇರುತ್ತೆ. ಹಾಗೆ ಮೇಲ್ಗಡೆ ಹೋಗಿ ತೋರಿಸ್ತೀನಿ. ಫುಲ್ ಫಿನ್ಸಿಂಗ್ ಆಗಿದೆ, ಯಾವುದೇ ಥರದ ಭಯ ಇಲ್ಲ, ತೊಂದರೆಗಳಿಲ್ಲ. ಎಮ್ ಎಸ್ಸು ಫಿನ್ಸಿಂಗ್ ಕೊಟ್ಟಿದ್ದಾರೆ. ಇಲ್ಲಿ ಎದುರುಗಡೆಗೆ ಒಂದು ಹಾಲ್ ಬರುತ್ತೆ. ಹಾಲ್ ಆಪೋಸಿಟು ನಮಗೆ ವಿಂಡೋ ಬರುತ್ತೆ. ಇಲ್ಲಿ ಎಸ್ ಎಸ್ ಕೊಟ್ಟಿದ್ದಾರೆ railings. East face main door ಬರುತ್ತೆ. ಕೆಳಗಡೆಯಿಂದ ಮೇಲೆ ಈ ಥರ ಇದೆ, ಮೇಲಿಂದ ಕೆಳಗಡೆ ಆ ಥರ ಕಾಣಿಸುತ್ತೆ. ಓಕೆ, ಇದು ಟೀಕ್ ವುಡ್ ಮೇನ್ ಡೋರು. ಎಲ್ಲ ಡೋರ್ಗಳು ಕಾಮನ್ ಆಗಿ ಸೆವೆನ್ ಆ್ಯಂಡ್ ಹಾಫು ಅಥವಾ ಏಯ್ಟ್ ಫೀಟ್ ಇರುತ್ತೆ. ಇದು ನೈನ್ ಫೀಟ್ ಹೈಟಲ್ಲಿ ಇಟ್ಟಿದ್ದಾರೆ. ಸಿಕ್ಸ್ ಇಂಚಸ್ ವಾಸಲ್ಲಿದೆ. ಇದು teak wood main door, east face. Okay, door open ಮಾಡ್ತಾ ಇದ್ದಂಗೆ ಎರಡು ಪೋರ್ಷನ್ ಕಾಣಿಸುತ್ತೆ ನಮಗೆ. ಒಂದು ಲೆಫ್ಟ್ ಪೋರ್ಷನ್ ಬಂದು ಕಿಚನು ಡೈನಿಂಗು ಆ ಥರ ಬರುತ್ತೆ. ರೈಟ್ ಪೋರ್ಷನ್ ಬಂದು ಹಾಲು ಬರುತ್ತೆ. ನೋಡ್ತಾ ಇದ್ದೀರಾ. ಫಸ್ಟು ರೈಟ್ ಪೋರ್ಷನಲ್ಲಿರೋದನ್ನ ತೋರಿಸ್ತೀನಿ.
ರೈಟ್, ಈ ಥರ ಇದೆ. ನಾನು ಎಂಟ್ರಿ ಆದೆ, ಹಾಗೆ ಅಲ್ಲಿ ದೇವ್ರ ಮನೆ ಇರುವಂಥದ್ದು. ಈ ಕಡೆ ಫಸ್ಟ್ ತೋರಿಸ್ತೀನಿ ರೀ. ಇದು ಬಿಗ್ ಹಾಲ್ ಅಂತಲೇ ಹೇಳ್ಬೋದು. Decent P O P false ceiling ಆಗಿದೆ, ಹಾಗೆ ಬಿಗ್ ವಿಂಡೋ ಬಂದಿದೆ, ಆಮೇಲೆ ಗ್ರಾನೈಟ್ ಫ್ಲೋರಿಂಗ್ ಆಗಿದೆ. ಇದು ಒಂದು ಬಿಗ್ ಹಾಲ್ನ ನೋಟ, ಲೈಕ್ ಈ ಥರ ಇದೆ. ಫುಲ್ ಡಿಫ್ರೆಂಟ್ ಆಗಿದೆ ಮನೆ. ಸ್ವಲ್ಪ ಸ್ಟೇರ್ ಕೇಸ್ ಮೇಲ್ಗಡೆ ಹೋಗೋದಕ್ಕೆ, ಬೆಡ್ರೂಮ್ಗಳಿಗೆ ಹೋಗೋದಕ್ಕೆ ಈ ಥರ ಕಾರ್ನರಲ್ಲಿ ಬಂದಿದೆ. ಇದು ಹಾಲು. ನೀವು ಈಸಿಯಾಗಿ ಎಲ್ ಶೇಪಲ್ಲಿ ಎಷ್ಟು ದೊಡ್ಡ ಸೋಫಾ ಇದ್ರೂ ಇನ್ಸ್ಟಾಲ್ ಮಾಡ್ಬೋದು, ಅಷ್ಟು ದೊಡ್ಡ ಸೋಫಾನ ಇವ್ರು ಕೊಟ್ಟಿದ್ದಾರೆ. ರೈಟ್, ಟಿ ವಿ ಯೂನಿಟ್ ನೋಡ್ತಿದ್ದೀರಾ, ತುಂಬ ಡಿಸೆಂಟಾಗಿ ಮಾಡಿದ್ದಾರೆ. ಹಾಗೆ ಆ ವಿಂಡೋ ಬಗ್ಗೆ ಹೇಳಿದೆ, ಹಾಲಲ್ಲಿ ಬಂದಿದೆ ಅಂತ. ಇಲ್ಲಿದ್ದಾನೆ ನೀವು ನೋಡ್ಬೋದು, ಯಾರಾದರೂ ಬಂದರೆ ಹೋದರೆ ಗೊತ್ತಾಗುತ್ತೆ. ಈ ಕಾರ್ನರಿಂದ ನಿಂತ್ಕೊಂಡು ನೋಡಿದರೆ ಲುಕ್ಕು ಈ ಥರ ಕಾಣಿಸುತ್ತೆ. ಓಕೆ, ಹಾಲ್ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬಿಗ್ ಹಾಲು. ಹಾಗೆ ನಮಗಲ್ಲಿ ಯು ಪಿ ಎಸ್ ಪಾಯಿಂಟ್ ಸಿಗುತ್ತೆ. ಈ ಹಾಲಿಂದ ನಿಂತ್ಕೊಂಡು ನೋಡಿದರೆ ಕಿಚನ್ ರೂಮ್ ಈ ಥರ ಕಾಣಿಸುತ್ತೆ. ಅದಕ್ಕಿಂತ ಮುಂಚೆ ದೇವ್ರ ಮನೆ ಬರುತ್ತೆ. ಇದು ಹೈಟ್ ನೋಡ್ಬೋದು, ತುಂಬ ಫಸ್ಟ್ ನಾನು ಮಾಡ್ತಾ ಇರೋದು ಇಷ್ಟು ಹೈಟ್ ಇರೋ ಡೋರು. ಈ ಮನೆಗೆ ಸೆವೆನ್ ಇನ್ ಸೆವೆನ್ ಫೀಟ್ ಇರೋರು ಈಸಿಯಾಗಿ ಬರ್ಬೋದು. ಇಲ್ಲಿ ಸಿಂಪಲಾಗಿ ವುಡನ್ ಆರ್ಚ್ ಮಾಡಿದ್ದಾರೆ. ಅದಕ್ಕೆ ಎಲ್ಲರಿಗಿಂತ ಮುಂಚೆ ನಮಗಿಲ್ಲಿ ದೇವ್ರ ಮನೆ ಸಿಗುತ್ತೆ. ಇದಕ್ಕೆ ಡೋರ್ ಒಂದು ಫಿಕ್ಸ್ ಮಾಡೋದಿದೆ, ಬ್ಯಾಲೆನ್ಸ್ ಇದೆ. ಟೀ ಕುಡ್ಡಿಂದು ಆರ್ಡ್ರ್ ಕೊಟ್ಟಿದ್ದಾರೆ, ಬರುತ್ತೆ ಅಂತೆ. ಇನ್ನು ಟೂ ಡೇಸಲ್ಲಿ ಆಗುತ್ತೆ. ಇದು big modular kitchen. This is dining hall. ಈಸಿಯಾಗಿ ಏಯ್ಟ್ ಸೀಟರ್ ನೀವು ಹಾಕ್ಕೋಬೋದು, ಅಷ್ಟು ದೊಡ್ಡದಾಗಿ ಬಂದಿದೆ. ಸ್ಪೇಷಿಯಸ್ ಜಾಗ. ಮೇಲ್ಗಡೆ ಹಾಗೆ P O P false ceiling. Light off ಮಾಡಿದ್ದೀನಿ, ನ್ಯಾಚುರಲ್ ಲೈಟಲ್ಲಿ ನೋಡ್ತಾ ಇದ್ದೀರಾ. ಆಲ್ ಸಾಫ್ಟ್ ಕ್ಲೋಸ್ ಡ್ರಾಯರ್ಗಳಾಗಲಿ ವಾಟರ್ ಬಾರ್ಗಳಾಗಲಿ ಇರುವಂಥದ್ದು. ಇಲ್ಲಿ ಅಕ್ವಾ ಇಲ್ಲಿ ಅಕ್ವಾಗಾರ್ಡ್ ಪಾಯಿಂಟ್ ಕೊಟ್ಟಿದ್ದಾರೆ, ಅಲ್ಲಿ ಚಿಮ್ನಿ ಪಾಯಿಂಟ್ ಕೊಟ್ಟಿದ್ದಾರೆ. ಓಕೆ, ಬ್ರೌನ್ ಕಲರು ಮತ್ತು ವೈಟ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಹಾಗೆ ಬಿಗ್ ವಿಂಡೋ ಬರುತ್ತೆ. ಹಾಗೆ ಅಲ್ಲಿ ನಮಗೆ ಡೈನಿಂಗ್ ಏರಿಯಾ, ಇಲ್ಲಿ ಫ್ರಿಡ್ಜ್ ಇಡ್ಬೋದು, ಪಾಯಿಂಟ್ ಇದೆ. ಅಲ್ಲಿ ಸಿಂಕ್ ಬರುತ್ತೆ. ಇದು ಕಾಮನ್ ಟಾಯ್ಲೆಟು. ರೈಟ್, ಈ ಥರ ಬರುತ್ತೆ ಗೆಳೆಯರೆ. ಕಿಚನ್ ರೂಮ್ ತುಂಬ ದೊಡ್ಡದಾಗಿದೆ. ಆಮೇಲೆ ಕ್ವಾರ್ಟ್ಸ್ ಹಾಕಿದ್ದಾರೆ ಇವರು. ಎಲ್ಲರೂ ಕೇಳ್ತಿರಲ್ಲ ಕ್ವಾರ್ಟ್ಸ್ ಬೇಕು ಅಂತ, ಅಂಥವ್ರಿಗೆ ಇದು ಒಳ್ಳೆ ಮನೆ, ಡಿಫ್ರೆಂಟಾಗಿದೆ. ಲೈಕ್ ಇಲ್ಲೊಂದು ಕಾಮನ್ ಬಾತ್ರೂಮ್ ಇದೆ.
ರೈಟ್, ಈ ಥರ ಕಾಮನ್ ಟಾಯ್ಲೆಟ್ ಅಷ್ಟೇ, ಬಾತ್ರೂಮ್ ಅಲ್ಲ. ಓಕೆ, ಇಲ್ಲಿದೆ ಡೈನಿಂಗ್ ಹಾಲಿಂದ ನಿಂತ್ಕೊಂಡು ನೋಡಿದರೆ ಲುಕ್ ಈ ಥರ ಇದೆ. ಇದಿಷ್ಟು ಫಸ್ಟ್ ಫ್ಲೋರಲ್ಲಿರುವಂಥದ್ದು ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಬನ್ನಿ ಈಗ ಮೇಲೆ ಹೋಗೋಣ. ಸೇಮ್ ಎಸ್ ಎಸ್ ಕೊಟ್ಟಿದ್ದಾರೆ. ಫ್ಲೋರು ಗ್ರಾನೈಟು, ಸ್ಟೇರ್ಕೇಸು ಗ್ರಾನೈಟು. ಮೇಲ್ಗಡೆಯಿಂದ ಲುಕ್ಕು ಈ ಥರ ಕಾಣಿಸುತ್ತೆ. ಮೊನ್ನೆ ಆಕ್ಸಿಡೆಂಟಾಗಿ ಒಂದು ನಂದು ಗಿಂಬಲ್ ಮುರಿದೋಯ್ತು, ಅದಕ್ಕೆ ರಿಪೇರಿಗೆ ಕಾಸಿಲ್ಲ. ಹಾಗೆ ಕೈಯಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ, ತಪ್ಪಿದರೆ ಕ್ಷಮಿಸಿ. ಇಲ್ಲಿ ಸೆಕೆಂಡ್ ಫ್ಲೋರಿಗೆ ಬಂದಿದ್ದೀನಿ. ಸೆಕೆಂಡ್ ಫ್ಲೋರ್ ಫ್ಲೋರಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ, ಒಂದು ಚಿಲ್ಡ್ರನ್ ಬೆಡ್ರೂಮ್ ಬರುತ್ತೆ, ಹಾಗೆ ಸ್ಟಡಿ ಟೇಬಲ್ ಸಿಗುತ್ತೆ ಇಲ್ಲಿ. P O P decent false ceiling ಮಾಡಿದ್ದಾರೆ. ಓಕೆ, ಇಲ್ಲಿ ಆದಮೇಲೆ ಮೇಲಿಂದ ಕೆಳಗಡೆ ಈ ಥರ ಲುಕ್ ಇದೆ. ಇದು ಮಾಸ್ಟರ್ ಬೆಡ್ರೂಮು. ಈ ಮಾಸ್ಟರ್ ಬೆಡ್ರೂಮ್ನ ನೀವು ಥರ್ಟಿ ಫೋರ್ಟಿ ಸೈಜಲ್ಲಿ ನೋಡಿರ್ತೀರ, ಅದೇ ಕಾನ್ಸೆಪ್ಟಲ್ಲಿ ಇವರು ಟ್ವೆಂಟಿ ಥರ್ಟಿದಲ್ಲಿ ಕೊಟ್ಟಿದ್ದಾರೆ. P O P false ceiling ಆಗಲಿ, ಕಿಂಗ್ ಸೈಜ್ ಕಾಟ್ ಆಗಲಿ ನೋಡ್ತಾ ಇದ್ದೀರಾ, ಹೆವಿ ದೊಡ್ಡದಾಗಿದೆ. ಓಕೆನಾ? ಹಾಗೆ ಇಲ್ಲಿ ಅಟ್ಯಾಚ್ ಬಾತ್ರೂಮು, ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಬಂದಿದೆ, ತೋರಿಸ್ತೀನಿ. ಈ ಕಾರ್ನರಿಂದ ಫಸ್ಟ್ ನೋಡಿ, ಕಿಂಗ್ ಸೈಜ್ ಕಾಟು, ಸ್ಲೈಡಿಂಗ್ ವಾರ್ಡ್ರೋಬರ್ಗಳು, ಅಲ್ಲಿ ಒಂದು ಸ್ಟಡಿ ಟೇಬಲು, ಹಾಗೆ ಇಲ್ಲಿ ಟಿ ವಿ ಯೂನಿಟು ಈ ಥರ ಇದೆ. P O P false ceiling ready. ಹಾಗೆ ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ಗೆ ಸಪ್ರೇಟಾಗಿದೆ. ಇಲ್ಲಿ ಸ್ಪೇಸ್ ಇದೆ, ಬೇರೆದೇನೋ ಮಾಡ್ತಾರೆ. ಇಲ್ಲಿ ಕೂಡ ಡ್ರಾಯರ್ ಇದೆ, ವಾರ್ಡ್ರೋಬಲ್ಲಿ ಇದೆ. ಇದು ಮಾಸ್ಟರ್ ಬೆಡ್ರೂಮ್ನ attach bathroom. All Jaquar basic fitting, Cera commode ಕೊಟ್ಟಿದ್ದಾರೆ. ಓಕೆನಾ? ಈ ಕಾರ್ನರಿಂದ ಈ ಥರ ಲುಕ್ ಬರುತ್ತೆ. ಇದು ಮಾಸ್ಟರ್ ಬೆಡ್ರೂಮು. ಈಗ ಚಿಲ್ಡ್ರನ್ ಬೆಡ್ರೂಮ್ ತೋರಿಸ್ತೀನಿ. ಚಿಲ್ಡ್ರನ್ ಬೆಡ್ರೂಮ್ಗೆ ಹೀಗೆ ಟರ್ನ್ ಮಾಡಬೇಕು.
ಎಸ್, ಚಿಲ್ಡ್ರನ್ ಬೆಡ್ರೂಮು ಅಷ್ಟೇ ಡಿಸೆಂಟಾಗಿದೆ. P O P false ceiling ಇದೆ, ಗ್ರಾನೈಟ್ ಫ್ಲೋರಿಂಗು, ಒಂದು ವಿಂಡೋ ಬರುತ್ತೆ, ಸ್ಲೈಡಿಂಗ್ ವಾರ್ಡ್ರೋಬರ್ಗಳೆಲ್ಲ ಇಲ್ಲಿದೆ. ಅದು ಅಟ್ಯಾಚ್ ಬಾತ್ರೂಮು. ಬನ್ನಿ ನೋಡೋಣ. ಸ್ಲೈಡಿಂಗ್ ವಾರ್ಡ್ರೋಬರ್ಗಳು ಎಲ್ಲ ಇಲ್ಲಿದೆ. ಮಾಸ್ಟರ್ ಬೆಡ್ರೂಮಿಗೆ ಕಂಪೇರ್ ಮಾಡಿದರೆ ಈ ಬೆಡ್ರೂಮ್ ಬಾತ್ರೂಮ್ ಏನಿದೆಯಲ್ಲ ತುಂಬ ದೊಡ್ಡದು ಬರುತ್ತೆ. ಓಕೆ, ಇದಿಷ್ಟು ಥರ್ಡ್ ಫ್ಲೋರಲ್ಲಿರುವಂಥದ್ದು, ಸಾರಿ ಸೆಕೆಂಡ್ ಫ್ಲೋರಲ್ಲಿರುವಂಥದ್ದು. ಚಿಲ್ಡ್ರನ್ ಬೆಡ್ರೂಮ್ ಆಯಿತು. ಹಾಗೆ ಈಗ ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ ಟಾಪ್ ಫ್ಲೋರಲ್ಲಿ. ಬನ್ನಿ ಹೋಗೋಣ. ಇಲ್ಲಿ ಒಂದು ವಿಂಡೋ ಬರೋದು ಬ್ಯಾಲೆನ್ಸ್ ಇದೆ, ಅದು ನಾಳೆ ಫಿಟ್ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ನಾಳೆ ಫಿನಿಶಿಂಗ್ ಆಗುತ್ತೆ. ಈ ಮನೆದು ಪೇಂಟಿಂಗ್ ಎಲ್ಲ ವರ್ಕು ಡನ್ ಆಗಿದೆ. ಇನ್ನು ಡೀಪ್ ಕ್ಲೀನಿಂಗ್ ಒಂದು ಬ್ಯಾಲೆನ್ಸ್ ಇದೆ ಅಷ್ಟೇ. ಯಾರೆಲ್ಲ ಈ ಮನೆ ನೋಡ್ಬೇಕಂತ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಹತ್ರ ಬನ್ನಿ, ನಾನು ಮನೇನ ತೋರಿಸ್ತೀನಿ. ಓಕೆ, ಇಲ್ಲಿ ಮೇಲ್ಗಡೆಯಿಂದ ಕೆಳಗಡೆ ನೋಡಿದರೆ ಈ ಥರ ಇರುತ್ತೆ. ಇಲ್ಲೂ ಕೂಡ ಒಂದು ಮಾಸ್ಟರ್ ಬೆಡ್ರೂಮ್ ಇದೆ. ಓಹೋ, zebra crossing, P O P false ceiling ಇದೆ. ಕಿಂಗ್ ಸೈಜ್ ಕಾಟು. ಈ ರೂಮ್ಗಳು ಹೇಗೆ ದೊಡ್ಡದು ಬಂತು ಗೊತ್ತಾಗ್ತಿಲ್ಲ, ಹೆವಿ ದೊಡ್ಡದು ಬಂದಿದೆ. ಕಾಟ್ ಕೊಟ್ಟು ನಿಮಗೆ ಇಷ್ಟು ದೊಡ್ಡ ರೂಮ್ಗಳು ಸಿಗಲ್ಲ ಟ್ವೆಂಟಿ ಥರ್ಟಿದಲ್ಲಿ. ಈ ಥರ ಇದೆ. ಹಾಗೆ ಒಂದು ಮಾಸ್ಟರ್ ಬೆಡ್ರೂಮ್ಗೆ ಬೇಕಾಗಿರುವಂತಹ ಅಟ್ಯಾಚ್ ಬಾತ್ರೂಮು, ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಇದೆ. ಓಕೆ, ಜಿಂಗ್ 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 ಅಂತಿದೆಯಲ್ಲ. ಓಕೆ, ಈ ಥರ ಇದೆ. ಏನೋ ಮಾಡಿದ್ದಾರೆ, ಚೆನ್ನಾಗಿದೆ. ಇದು ಎರಡನೇ ಮಾಸ್ಟರ್ ಬೆಡ್ರೂಮು. ಅಲ್ಲೂ ವಾರ್ಡ್ರೋಬರ್ ಇದೆ, ಡ್ರೆಸ್ಸಿಂಗ್ ಟೇಬಲ್ ಇದೆ, ಸರಿನಾ? ಅಟ್ಯಾಚ್ ಬಾತ್ರೂಮು, ಡ್ರೆಸ್ಸಿಂಗ್ ಟೇಬಲ್ಲು, ಇಲ್ಲೂ ವಾರ್ಡ್ರೋಬರು ಇರುವಂಥದ್ದು. ಎಸ್, ಇದಿಷ್ಟು ಇರುವಂಥದ್ದು. ಇಲ್ಲಿ ನಾರ್ಮಲಾಗಿ ನಮಗೆ ಮಂಗಳೂರು ರೂಫಿಂಗ್ ಕೊಟ್ಟಿರ್ತಾರೆ, ಬಟ್ ನಾನು ಮಂಗಳೂರು ರೂಫಿಂಗ್ ತೋರಿಸಲ್ಲ, ಟೆರಸ್ಸು ತೋರಿಸಲ್ಲ. ಇಲ್ಲಿ ನಿಮಗೆ ಟೈಲ್ಸ್ ಕೊಟ್ಟಿದ್ದಾರೆ, ಹಾಗೆ ಇಲ್ಲಿ ಟಫ್ಲಾನ್ ಗ್ಲಾಸ್ ಕೊಟ್ಟಿದ್ದಾರೆ. ಸೂಪರ್, ಒಂಥರ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ಹೈ ಗೇಜ್ ಲ್ಯಾಡರ್ ಕೊಟ್ಟಿದ್ದಾರೆ. ಓಕೆ, ಮಂಗಳೂರು ರೂಫು ಇಲ್ಲ, ಟೆರಸು ಇಲ್ಲ, ಟಫ್ಲಾನ್ ಗ್ಲಾಸು ಕೊಟ್ಟಿರುವಂಥದ್ದು. ಓಕೆ, ಇಲ್ಲಿ ನಿಮಗೆ ವಾಷಿಂಗ್ ಮಷಿನ್ ಪಾಯಿಂಟ್ ಕೊಟ್ಟಿದ್ದಾರೆ, ಹಾಗೆ ಹ್ಯಾಂಡ್ ಬೇಷನ್ ಎಲ್ಲ ಕೊಟ್ಟಿದ್ದಾರೆ ಬೇಕು ಅಂದರೆ ಎಮರ್ಜೆನ್ಸಿಗೆ. ರೈಟ್, ಡಿಫ್ರೆಂಟ್ ಆಗಿದೆಯಲ್ಲ ಮನೆಯೇ, ತುಂಬ ಡಿಫ್ರೆಂಟ್ ಆಗಿದೆ. ರೈಟ್, ಇದಿಷ್ಟು ಇಲ್ಲಿ ಮೇಲ್ಗಡೆ ಟಾಪ್ ಫ್ಲೋರಲ್ಲಿ ಇರುವಂಥದ್ದು.
ಓಕೆ, ಮೇಲ್ಗಡೆ ಹೋಗೋಣ. ರೈಟ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಫನ್ ಗ್ಲಾಸ್ ವರ್ಕು ಈ ಥರ ಇದೆ. ಟಾಪ್ ಫ್ಲೋರು ಈಸಿಯಾಗಿ ಬರ್ಬೋದು. ಕೇಬಲ್ ವರ್ಕು ಎಲ್ಲ ಆಗಿದೆ, ಇಂಟರ್ನೆಟ್ಟಿಂದು ಕೇಬಲ್ದು ಎಲ್ಲ ಆಗಿದೆ. ತೌಸಂಡ್ ಲೀಟರ್ ಸಿಂಟೆಕ್ಸ್ ಹಾಕಿದ್ದಾರೆ. ಇಲ್ಲಿ ಯಾಕೆ ಇಷ್ಟು ಚಿಕ್ಕ ವಾಲ್ ಕಟ್ಬಿಟ್ಟಿದ್ದಾರೆ? ಮಿನಿಮಮ್ ಒಂದು ಫೋರ್ ಫೀಟ್ ಆದರೂ ಹೈಟ್ ಇರಬೇಕಾಗಿತ್ತು. ಓಕೆ, ಮಾಡಿಸ್ಕೊಳ್ಳೋಣ ಬೇಕಂದರೆ. ಯಾಕೋ ನಾಯಿ. ಓಕೆ, ಇಲ್ಲಿ ಈ ಥರ ಇದೆ. ಒಂದಾನೊಂದು ಕಾಲದಲ್ಲಿ ಈ ಮನೆ ವಿಡಿಯೋ ಮಾಡಿದ್ದೆ, ಆಪೋಸಿಟ್ ಇರೋದು ಸೋಲ್ಡ್ ಔಟ್ ಆಗಿದೆ ಸಿಕ್ಸ್ ಮಂತ್ಸ್ ಬ್ಯಾಕು. ಅದು ಸಂತೋಷ್ ಅವ್ರದ್ದು, ಅದು ಸೋಲ್ಡ್ ಔಟ್ ಆಗಿದೆ, ಅದು ಕೂಡ ವಿಡಿಯೋ ಮಾಡಿದ್ದೆ. ಪಾರ್ಕ್ ಆಪೋಸಿಟ್ ಇರೋ ಮನೆಯೇ ಅದು, ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಇನ್ನೂ ಎರಡು ಬಿಲ್ಡಿಂಗ್ಗಳಿದೆ, ಸುಧಾಕರ್ ಅವ್ರದ್ದು ಮತ್ತು ಮುತ್ತುರಾಜ್, ಹಾಂ ಆ ಕಡೆ ಅದು ಡೌನಲ್ಲಿ, ಆಮೇಲೆ ಅದು ಎಲ್ಲೋ ಟ್ಯಾಂಕಲ್ಲಿ. ಇಲ್ಲೇ ಎರಡು ಮೂರು ಬಿಲ್ಡಿಂಗ್ಗಳಿದೆ, ಅದು ಕೂಡ ಇದೆ, ಅದು ಕೂಡ ಇದೆ, ವಿಡಿಯೋ ಮಾಡ್ತೀನಿ. ಓಕೆ, ಈ ಬಿಲ್ಡಿಂಗ್ ಬಗ್ಗೆ ಮಾತಾಡೋಣ ಈಗ. ಮೇನಾಗಿ ಇದು ಜೆ ಪಿ ನಗರಿಂದ ಹತ್ತಿರ, ಆಮೇಲೆ ಮೆಟ್ರೋ ಸ್ಟೇಷನಿಂದ ತುಂಬ ಹತ್ತಿರ. ಮೆಟ್ರೋ ಸ್ಟೇಷನ್ ನಮಗೆ ವಜ್ರಳ್ಳಿ ಮೆಟ್ರೋ ಸ್ಟೇಷನ್ ಸಿಗುತ್ತೆ, just one and half kilometre ಆಗುತ್ತೆ. ಅಲ್ಲಿ ಗಿಡ ಗಂಟೆಗಳಿದೆ, ಹಾಗಾಗಿ ಕಾಣೋದಿಲ್ಲ. ಇದು ಜೆ ಪಿ ನಗರದಿಂದನೂ ಅಂದರೆ ಜಂಬೂ ಸವಾರಿದಿಂದನೂ ಹತ್ತಿರ ಆಗುತ್ತೆ, ಕೋಣನಕುಂಟೆ ಆಗಲಿ ವಜ್ರಹಳ್ಳಿಯಿಂದನೂ ತುಂಬ ಹತ್ತಿರ ಆಗುತ್ತೆ. ಇದು B D A twenty by thirty south gate east main door. ಓಕೆನಾ? ಮನೆ ಎದುರುಗಡೆಗೆ ನಿಮಗೆ ಥರ್ಟಿ ಫೀಟ್ ರಸ್ತೆ ಸಿಗುತ್ತೆ, ಡಿಸೆಂಟ್ ಏರಿಯಾ. ಇವ್ರ ಪ್ರೈಸ್ ಬಂದು ಒಂದು ಕೋಟಿ ಮೂವತ್ತು ಲಕ್ಷ ಕೇಳ್ತಿದ್ದಾರೆ, ನೆಗೋಷಿಯಬಲ್ ಇದೆ. ಯಾರಾದರೂ ಇಷ್ಟಪಟ್ಟಿರೋರು ಮನೆ ನೋಡ್ಬೇಕನ್ನೋ ಹೋಗಿದ್ರೆ ನನಗೆ ಫೋನ್ ಮಾಡಿ, ನನ್ನ ನಂಬರ್ ಕೊಟ್ಟಿರ್ತೀನಿ, ಅವ್ರಿಗೆ ಮನೇನ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಇಷ್ಟೇ. ನೆಕ್ಸ್ಟ್ ವೀಡಿಯೋಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಿಗೋಣ. Thank you.